ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ ಕಾಫಿಯ ಕಂಪು.
ಆತ್ಮೀಯ ಬೆಳೆಗಾರರೇ, ತಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಕಾಫಿ ತಳಿ ಅಭಿವೃದ್ಧಿಯಲ್ಲಿ ಜೈವಿಕ ತಂತ್ರಜ್ಞಾನದ ಬಳಕೆ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲೆ ಚಟ್ನಹಳ್ಳಿಯ ಕಾಫಿ ಉಪಸಂಶೋಧನಾ ಕೇಂದ್ರದ ಸಸ್ಯ ಸಂತಾನೋತ್ಪತ್ತಿ ತಳಿ ಅಭಿವೃದ್ಧಿ ವಿಭಾಗದ ವಿಜ್ಞಾನಿ ಡಾಕ್ಟರ್ BR ಶಿವಲಿಂಗು ಅವರು. ಶಿವಲಿಂಗು ಅವರಿಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೂ ಅಷ್ಟೇ ನಮಸ್ಕಾರ ಸರ್. ಸೊ ಅರೇಬಿಕಾ ಕಾಫಿಯಲ್ಲಿ ಮುಖ್ಯವಾಗಿ ಕಂಡುಬಂದಂಥ ರೋಗಗಳು ಅಂದರೆ ಎಲೆ ಚುಕ್ಕಿ ರೋಗ ಮತ್ತು ಬಿಳಿ ಕಾಂಡ ಕೊರಕ. ಇವೆರಡು ಅರೇಬಿಕಾ ಕಾಫಿಯನ್ನು ಬಹಳ ಭೇದಿಸ್ತಾ ಇದೆ. ಸೊ ಈ ಅರೇಬಿಕಾ ಕಾಫಿಗೆ ಭೇದಿಸುವಂಥ ರೋಗಕ್ಕೆ ರೋಗ ನಿರೋಧಕ ಶಕ್ತಿ ಇರುವಂಥ ತಳಿಗಳನ್ನು ಅಭಿವೃದ್ಧಿಪಡಿಸುವುದು ಬಹಳ ಒಂದು ಮುಖ್ಯವಾದ ಕಾರ್ಯಕ್ರಮ. ಕಾಫಿ ಮಂಡಳಿಯ ಜೈವಿಕ ತಂತ್ರಜ್ಞಾನ ಮತ್ತು ಅಂಗಾಂಶ ಕೃಷಿಯಲ್ಲಿ ಈ ವಿಚಾರವಾಗಿ ಸಾಕಷ್ಟು ಸಂಶೋಧನೆಯನ್ನು ಮಾಡಿ ಒಂದಷ್ಟು ಕಾರ್ಯಗಳನ್ನು ಮಾಡಿದ್ದಾರೆ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಅರೇಬಿಕಾದಲ್ಲಿ ಎಲೆ ಚುಕ್ಕಿ ರೋಗ ಬಂದಾಗ ಅದರಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ನಾವು ಬೇರೆ ಒಂದು ಪ್ರಭೇದಗಳಾದ ರೊಬಸ್ಟಾ ಅಥವಾ ಮರಕಾಫಿ ತಳಿಗಳನ್ನು ನಾವು ಬಳಸಬೇಕಾಗತ್ತೆ. ರೊಬಸ್ಟಾ ಮತ್ತು ಮರಕಾಫಿಗಳು ಈ ಎಲೆ ಚುಕ್ಕಿ ರೋಗಕ್ಕೆ ಪ್ರತಿರೋಧವನ್ನು ಒಡ್ಡುವುದರಿಂದ ಈ ತಳಿಗಳನ್ನು ನಾವು ಅರೇಬಿಕಾದಲ್ಲಿ ಸಂಕರಣೆಗೊಂಡು ಆ ಸಂಕರಣೆಯಲ್ಲಿ ಬಂದಂಥ ಒಂದು ಗಿಡಗಳಲ್ಲಿ ನಾವು ಒಂದು ಬಯೋಟೆಕ್ನಾಲಜಿ ಅಥವಾ ಜೈವಿಕ ತಂತ್ರಜ್ಞಾನ ಮತ್ತು ಅಂಗಾಂಶ ಕೃಷಿ ವಿಧಾನಗಳಿಂದ ನರ್ಸರಿಯಲ್ಲೇ ಆಯ್ಕೆ ಮಾಡಿ ನಾವು ಉತ್ತಮವಾದ ಒಂದು ಗಿಡಗಳನ್ನ ಉತ್ಪಾದನೆ ಮಾಡ್ಬೋದು. ಸೊ ಕಾಫಿ ಮಂಡಳಿಯ ಜೈವಿಕ ತಂತ್ರಜ್ಞಾನ ವಿಭಾಗ ಈ ದಿಶೆಯಲ್ಲಿ ಸಾಕಷ್ಟು ಕೆಲಸವನ್ನು ಮಾಡಿ ಒಂದಷ್ಟು ತಳಿಗಳನ್ನು ಅಭಿವೃದ್ಧಿಪಡಿಸಿದೆ. ಈ ದಿಕ್ಕಲ್ಲಿ ಮುಂದೊಂದು ದಿನ ಕಾಫಿ ಮಂಡಳಿಯ ಅರೇಬಿಕಾ ತಳಿಯ ರೋಗ ನಿರೋಧಕ ಶಕ್ತಿ ಇರುವಂಥ ತಳಿಗಳನ್ನು ಕಾಣ್ಬೋದು. ಈ ಥರ ಮಾಡುವಂಥ ಒಂದು ಇದರಲ್ಲಿ ನಮ್ಗೇನಾಗುತ್ತೆ ಅಂದರೆ ಅರೇಬಿಕಾದಲ್ಲಿ ಡಿಸೀಸ್ ಫ್ರೀ ಪ್ಲಾಂಟ್ ಅಥವಾ ಯಾವುದೇ ರೀತಿ ರೋಗ ಇಲ್ಲದೆ ಇರುವಂಥ ಗಿಡಗಳನ್ನ ಪಡೆಯಬಹುದು. ಸಾಮಾನ್ಯ ನೀವು ಗಮನಿಸಬೇಕಾದ್ರೆ ಅರೇಬಿಕಾದಲ್ಲಿ ಎಲೆ ಚುಕ್ಕಿ ರೋಗಕ್ಕೆ ನಿರೋಧಕವನ್ನು ಹೊಂದುವಂಥ 9 ಒಂದು ಜೀನ್ಗಳನ್ನು ಐಡೆಂಟಿಫೈ ಮಾಡಿದ್ದಾರೆ. ಅದರಲ್ಲಿ SH1 ಇಂದ SH9 ಅಂತ ಕರಿತೀವಿ. ಈ SH 1245 ಅನ್ನೋದು ಅರೇಬಿಕಾಯಿಂದ ಬಂದಂಥದ್ದಾಗಿದೆ. SH3 ಅನ್ನೋದು ಮರಕಾಫಿಯಿಂದ ಬಂದಂತಾಗಿದೆ. SH 6789 ಇದು ರೊಬಸ್ಟಾದಿಂದ ಬಂದಾಗಿದೆ. ಇದು ನಮಗೆ ತಿಳಿದಂಥ ವಿಚಾರವಾಗಿರೋದ್ರಿಂದ ಅರೇಬಿಕಾವನ್ನು ರೊಬಸ್ಟಾ ಅಥವಾ ಮರಕಾಫಿ ಇರುವಂಥ ಒಂದು ತಳಿ ಜೊತೆ ಸಂಕರಣೆ ಮಾಡಿ ಅದರಿಂದ ಬಂದಂಥ ಗಿಡಗಳಲ್ಲಿ ನಾವು ಆಯ್ಕೆ ಮಾಡಿ ಆ ಜೀನ್ಗಳಿದ್ರೆ ಆ ಗಿಡ ರೋಗ ನಿರೋಧಕತೆಯನ್ನು ಒಡ್ಡುತ್ತವೆ. ಇದರಿಂದ ಉತ್ತಮವಾದ ತಳಿಗಳನ್ನು ಕೂಡ ಅಭಿವೃದ್ಧಿಪಡಿಸ್ಬೋದು.
ಈ ಒಂದು ಕಾಫಿ ತಳಿ ಅಭಿವೃದ್ಧಿಯಲ್ಲಿ ಜೈವಿಕ ತಂತ್ರಜ್ಞಾನದ ಬಳಕೆಗೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಮಾಹಿತಿಗಾಗಿ ತಮ್ಮನ್ನು ಸಂಪರ್ಕ ಮಾಡುವಂಥದ್ದು ಹೇಗೆ?
ನನ್ನ ಸಂಖ್ಯೆಗೆ ಕಾಲ್ ಮಾಡ್ಬೋದು. ನನ್ನ ಸಂಖ್ಯೆ 8762123526.
ಸಂಪರ್ಕ ಸಂಖ್ಯೆಯನ್ನ ಮತ್ತೊಮ್ಮೆ ಹೇಳಿ.
8762123526.
ಕಾಫಿ ತಳಿ ಅಭಿವೃದ್ಧಿಯಲ್ಲಿ ಜೈವಿಕ ತಂತ್ರಜ್ಞಾನದ ಬಳಕೆಯನ್ನ ಕುರಿತು ಇದುವರೆಗೆ ಮಾಹಿತಿಯನ್ನ ಮಾಡಿಕೊಟ್ಟವರು ಕೊಡಗು ಜಿಲ್ಲೆ ಚಟ್ನಹಳ್ಳಿಯ ಕಾಫಿ ಉಪ ಸಂಶೋಧನಾ ಕೇಂದ್ರದ ಸಸ್ಯ ಸಂತಾನೋತ್ಪತ್ತಿ ತಳಿ ಅಭಿವೃದ್ಧಿ ವಿಭಾಗದ ವಿಜ್ಞಾನಿ ಡಾಕ್ಟರ್ BR Shivalingu ಅವರು. ಶಿವಲಿಂಗು ಅವರಿಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್, ತಮಗೂ ಅಷ್ಟೇ ಧನ್ಯವಾದಗಳು.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ಅರಕಲಗೂಡು ವಿ ಮಧುಸೂದನ್.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.